ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ಅಂದರೆ ಒಂದು ಫೈವ್ ತರ್ಟಿಗೆಲ್ಲ ಇವತ್ತು ಎದ್ದಿದ್ದೀನಿ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ. ಸೊ ಪೂಜೆ ಇತ್ತು ದೇವಸ್ಥಾನದಲ್ಲಿ. ಸೊ ಅದಕ್ಕೆ ಬೇಗ ಎದ್ದು ಬೇಗ ಹೋಗೋಣ ಅಂದ್ಬಿಟ್ಟು ಫಸ್ಟು ಸ್ನಾನ ಮಾಡ್ಕೊಂಡು ಹೊರಟ್ಬಿಡೋಣ, ಯಾಕಂದರೆ ದೇವ್ರ ಕಾರ್ಯ ಅಲ್ವಾ, ತಂಬಿಟ್ಟು ಆರತಿ ಎಲ್ಲ ತೊಗೊಂಡು ಹೋಗಬೇಕು. ಅದಕ್ಕೋಸ್ಕರ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಎಲ್ಲರೂ ಇರೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಶೇರ್ ಆಗುತ್ತೆ. ಸೊ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮಕ್ಕಳು ಇನ್ನೂ ಮಲಗಿದ್ದಾರೆ, ನಾನು ಒಬ್ಬಳು ಎದ್ದು ರೆಡಿ ಆಗ್ತಾಯಿದ್ದೀನಿ. ಅತ್ತೆ ಮಾವ ಕೂಡ ಎದ್ದೊಳ್ತಾ ಇದ್ದಾರೆ. ಸೊ ಎಲ್ಲರೂ ಸೇರ್ಕೊಂಡು ಬೇಗ ಕೆಲಸ ಮುಗಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ನಾನ ಆಯಿತು. ಬನ್ನಿ ಮುಂದಿಂದು ಕೆಲಸಗಳು ನೋಡೋಣ. ಇವಾಗ ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಸೊ ಅದಕ್ಕೆ ಬಂದಿದ್ದೀನಿ. ಸ್ನಾನ ಹೇಗಿದ್ರು ಮಾಡಿದ್ದೀನಲ್ವ, ದೇವ್ರ ಮನೆ ಕ್ಲೀನ್ ಮಾಡಿಕೊಟ್ಬಿಟ್ರೆ ಇಲ್ಲ ನಮ್ಮ ಮಾವನೇ ದೀಪ ಹಚ್ತಾರೆ, ಇಲ್ಲ ನಂಗೆ ಟೈಮ್ ಇದ್ದರೆ ನಾನೇ ದೀಪ ಹಚ್ತೀನಿ.
ಏನು ಮಾಡ್ಬೇಕು ನಾವು ನಮಸ್ಕಾರ ಮನೆ ಮಳೆ ಹುಯ್ಗಂಟ್ಲು ಅಲ್ಲಿ.
ಅದು ಅಮ್ಮ ಅಲ್ಲಿ ಏನ್ ಹೇಳ್ತಾರೆ, ಅದು ಸೋಗ್ ಅದೇ ಸೋಗ್ ಬೆಳ್ದ್ಬಿಟ್ಟ ಇದ್ ಬೆಳ್ದೈತಲ್ಲಮ್ಮ, ಏನಪ್ಪಾ ಅದು ಸುಲಂಗಿ, ಅದು ಎಲ್ಲ ಉದುರುತ್ತೆ ಅಮ್ಮ.
ಇದ್ರದ್ದು.
ಹ್ಮ್ ಕಬ್ಬುಂದು.
ಒಂದು.
ಅದು ಎಲ್ಲ ಫುಲ್ ಬಂದು ಬಂದು ಕೂತ್ಕೊಳ್ಳುತ್ತೆ.
ಹ್ಮ್ ಒಂಚೂರು ಗಂಧ ಕಡ್ಡಿ ತಕೊಬಮ್ಮ.
ಹಾ, ತರ್ತೀನಿ.
ಹೂ ಮಾಡ್ತಿದ್ದಲ್ಲ ಒಂದು ಹೊಸ.
ನಮ್ಮನೇಲಿ ಯಾವುದೇ ರೀತಿ ಪೂಜೆ, ವಾರ, ಹಬ್ಬ ಏನೇ ಮಾಡಿದ್ರೂ ಸ್ಟವ್ಗೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಗಂಧಕಡ್ಡಿ ಹಚ್ಚಿ ಪೂಜೆ ಮಾಡಿ ಆಮೇಲೆ ಯಾವುದೇ ರೀತಿ ಅಡುಗೆ ಮಾಡೋದು.
ಫೋಟೋ ತಗೊಂಡ್ಬರ್ತೀನಿ.
ಹ್ಮ್.
ಸೊ ಇವತ್ತು ಕೂಡ ಅದೇ ರೀತಿ ಮಾಡ್ತಾಯಿದ್ದೀವಿ.
ನೀನ್ ತರಕಾರಿ ಕಟ್ ಮಾಡಿಕೊಟ್ರೆ ಕೊಡವೆಲ್ಲಿ ಒಂಚೂರು ಇದು ನಾವು ತರಕಾರಿ ಹಚ್ಕೊಡ್ವೆ.
ಗಂಧಕಡ್ಡಿ ಎಷ್ಟು ಬೇಕು? ಅಲ್ಲ, ಗಂಧಕಡ್ಡಿ ಕೊಡ್ಲಾ?
ಹಾ, ಹೂವು ಹಾಕಿ ಪೂಜೆ ಮಾಡ್ಬಿಡ, ಹಾಗೆ ಬಿಟ್ಟಲ್ಲ.
ಹಾ, ಮಾಡಿ.
ಸೊ ಅದಕ್ಕೋಸ್ಕರ ಇವತ್ತು ತಂಬಿಟ್ಟು ಆರತಿ ಅಲ್ವಾ, ಅತ್ತೆ ಹೇಳ್ತಾಯಿದ್ರು. ಸೊ ಅವರಿಂದ ನೋಡಿ, ಅಮ್ಮನಿಂದ ನೋಡಿನೇ ಕಲ್ತ್ಕೊಂಡಿದ್ದು. ಅದಕ್ಕೋಸ್ಕರ ಅವರು ಹೇಳ್ತಾಯಿದ್ರು ಅರಿಶಿನ ಕುಂಕುಮ ಹಚ್ಚಿ ಗಂಧಕಡ್ಡಿ ಹಚ್ಚಮ್ಮ ಅಂತ. ಸೊ ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ. ಅತ್ತೆನೂ ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ತಂಬಿಟ್ಟೆಲ್ಲ ಅವರೇ ಮಾಡೋದು, ನನಗೆ ಮಾಡೋದಕ್ಕೆ ಬರಲ್ಲ. ನೋಡ್ಕೊಳ್ಬೇಕು ಇವತ್ತು ಹೇಗೆ ಮಾಡ್ತಾರೆ ಏನು ಅಂತ. ಸೊ ಸದ್ಯಕ್ಕೆ ಇವಾಗ ದೀಪ ಹಚ್ಚಿ ದೇವರಿಗೆ ಮೊಸರನ್ನ ಎಲ್ಲ ತೊಗೊಂಡು ಹೋಗ್ತೀವಿ. ಹೆಣ್ಣು ದೇವ್ರಿಗೆ ಪೂಜೆ ಇರೋದು. ತಂಪು ತೋರಿಸೋದರ ಅದಕ್ಕೆ ಮೊಸರನ್ನ ತೊಗೊಂಡೋದ್ರೆ ತುಂಬ ಒಳ್ಳೆಯದು. ಸೊ ತಂಬಿಟ್ಟು ಜೊತೆ ಮೊಸರನ್ನ ಕೂಡ ತೊಗೊಂಡೋಗ್ತೀವಿ. ಅದ್ರ ಜೊತೆಗೆ ನಮಗೆ ತಿಂಡಿ ಮಾಡಿ ಹೋಗ್ಬಿಟ್ರೆ ಬಂದು ತಿನ್ಬೋದು ಅಂತ ತಿಂಡಿ ಕೂಡ ಒಟ್ಟಿಗೆ ಮಾಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರನೇ ಬೇಗ ಎದ್ದಿರೋದು. ಏಜ್ ಆಗಿರೋರು ಇರೋದ್ರಿಂದ ಜೊತೆಗೆ ಮಕ್ಕಳು ಎಲ್ಲ ಇದ್ದಾರೆ. ಸೊ ಅದಕ್ಕೋಸ್ಕರ ಬೇಗ ಹೋಗಿ ಬೇಗ ಬಂದರೆ ಮಕ್ಕಳು ತಿಂಡಿ ಎಲ್ಲ ತಿನ್ಬೋದು. ಇಲ್ಲಾಂದರೆ ಲೇಟ್ ಆದರೆ ತಿಂಡಿ ತಿನ್ಕೊಂಡು ನಾವು ದೇವಸ್ಥಾನಕ್ಕೆಲ್ಲ ಹೋಗೋದಿಲ್ಲ, ಫಸ್ಟ್ ಹೋಗಿದ್ದು ಬಂದು ಆಮೇಲೆ ತಿಂಡಿ ತಿಂತೀವಿ. ಸೊ ಅದಕ್ಕೋಸ್ಕರ ಲೇಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀವಿ. ಇವಾಗ ಆಲ್ರೆಡಿ ಎಲ್ಲರೂ ಎದ್ದಿದ್ದಾರೆ. ಅಮ್ಮನೂ ಈಗ ಪಾಕ ಎಲ್ಲ ತೆಗೆದು ತಂಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಪ್ಪನೂ ಬೇರೆ ಏನೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನೇಲಿ ಯಾರೂ ಕೂತ್ಕೊಳ್ಳೋದಿಲ್ಲ, ಅದರಲ್ಲೂ ಅಪ್ಪ ಅಮ್ಮ ಅಂತೂ ಕೆಲಸ ಮಾಡ್ತಾನೆ ಇರ್ತಾರೆ. ಅವ್ರು ಬಂದರೆ ಆ್ಯಕ್ಚುಲಿ ನಮಗೆ ಕೆಲಸ ಜಾಸ್ತಿಗಿಂತ ಕೆಲಸ ಕಮ್ಮಿನೇ ಅಂತಲೇ ಹೇಳ್ಬೋದು. ಅವರು ಆದಷ್ಟು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಇವಾಗ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ಅತ್ತೆ ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ಅವರು ಇಲ್ಲಿ ಐಟಮ್ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಸ್ವಲ್ಪ ಕಾಯೆಲ್ಲ ಹಾಕೋದಿಲ್ಲ ಅವರು. ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಒಂದು ಈರುಳ್ಳಿ, ಒಣಮೆಣ್ಸಿಕಾಯಿ ಎರಡು ಹಾಕಿದ್ದಾರೆ, ಒಂದು ಬ್ಯಾಡಗಿ ಮೆಣ್ಸಿಕಾಯಿ ಹಾಕಿದ್ದಾರೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಒಂದು ಏಲಕ್ಕಿ. ಸೊ ಇದಿಷ್ಟು ಹಾಕಿ ರುಬ್ಬೋದಕ್ಕೆ ಹೇಳಿದ್ದಾರೆ. ಅದ್ರ ಜೊತೆಗೆ ಒಂದೇ ಒಂದು ಹಸಿಮೆಣ್ಸಿಕಾಯಿ ಮತ್ತು ಒಂದು ಟೊಮೊಟೊ ಹಾಕ್ಕೊಂಡೆ ಲಾಸ್ಟಲ್ಲಿ. ಇಷ್ಟು ರುಬ್ಬಿ
ನೆಕ್ಸ್ಟ್ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಅನಾನಸ್ ಹೂವು, ಮರಾಠ ಮೊಗ್ಗು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ. ಇನ್ನು ಒಗ್ಗರಣೆ ಆದಮೇಲೆ ನಾವು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ನೀರು ಕುದ್ದಿದ್ಮೇಲೆ ರೈಸ್ ಹಾಕ್ಕೊಬೇಕು.
ಮಸಾಲೆಗೆ ಡ್ರೈ ಮಸಾಲೆ ಇದೇ ರೀತಿ ನಮ್ಮ ಅತ್ತೆ ಮಾಡೋದು, ಯಾವುದೇ ರೀತಿ ಕಾಯಿ ಏನೂ ಹಾಕೋದಿಲ್ಲ. ಇವತ್ತು ನಂಗೆ ಹೇಳ್ಕೊಟ್ರು ಯಾವ ರೀತಿ ಅವ್ರು ಪಲಾವ್ ಮಾಡ್ತಾರೆ ಅಂತ. ಸೊ ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಬೇಕು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆಗಳೆಲ್ಲ, ಖಾರ ಅಡುಗೆ, ಪಲಾವ್ ಆಗಿರ್ಬೋದು, ಉಪ್ಪಿಟ್ಟು, ನಾನ್ ವೆಜ್ ಐಟಮ್ಸ್, ಮಟನ್ನು ಮತ್ತು ನಾಟಿ ಕೋಳಿ ಸಾರು, ಗೋ ಬೋಟಿ ಗೊಜ್ಜು ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮಗೆ ಆ ಥರ ಎಲ್ಲ ಮಾಡಿದಾಗ ನಮ್ಮ ಅತ್ತೆ ಮಾಡಿದ್ರೆ ನಮ್ಗೆ ಸಖತ್ ಇಷ್ಟ ಆಗೋದು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅವ್ರು ಮಾಡೋದು. ಅದ್ರ ಜೊತೆಗೆ ತಂಬಿಟ್ಟು ಮಾಡಬೇಕಾಗಿತ್ತಲ್ವ, ಸೊ ಅಮ್ಮ ಅಲ್ಲೇ ಅಕ್ಕಿ ಬಿಡಿಸ್ಕೊಂಡು ಬಂದಿದ್ದರು, ಅದನ್ನು ಒಂದ್ರಿ ಆಡ್ಕೊತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಬಿಡಿಸ್ಕೊಂಡು ಬಂದಿದ್ದರು. ಎಲ್ರಿಗೂ ಕೊಡೋದಕ್ಕೂ ಆಗುತ್ತೆ, ದೇವ್ರ ಪೂಜೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅದನ್ನು ನೀಟಾಗಿ ಒಂದ್ರಿ ಆಡ್ಕೊತಾ ಇದ್ದೀನಿ. ಸ್ವಲ್ಪ ಮೇಲೆ ತರಿ ತರಿ ಥರ ಇತ್ತು ಅಷ್ಟೇ, ಯಾಕೆಂದರೆ ಮಿಲ್ಲಿಂದ ಬಿಡಿಸ್ಕೊಂಡು ಬರೋದಲ್ವಾ, ಏನಾದರೂ ಕಸ ಏನಾದರೂ ಇದ್ದರೆ ಅಥವಾ ಕೆಲವು ಸಲ ನಟ್ಟು ಬೋಲ್ಟು ಆ ಥರದ್ದೆಲ್ಲ ಬೀಳುತ್ತೆ, ಸಮ್ ಟೈಮ್ಸ್ ಇರುತ್ತೆ ಆ ಥರ. ಸೊ ಅದಕ್ಕೆ ಎಲ್ಲ ಒಂದ್ರಿ ಆಡ್ಕೊತಾರೆ. ನಾನು ಒಂದ್ಸಲ ಕೇಳಿದ್ದೆ ಏನಕ್ಕೆ ಆಡಬೇಕು ಅಂತ, ರೀಸನ್ ಕೊಟ್ಟಿದ್ರು. ಅಕ್ಕಿ ಜೊತೆ ಹುರ್ಗಡ್ಲೆ ಪುಡಿ ಮತ್ತು ಆ ಅಮ್ಮ ಮನೇಲೇ ಎಲ್ಲ ಕೊಬ್ಬರಿ, ಎಳ್ಳು, ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಇದಿಷ್ಟನ್ನು ಹುರ್ಕೊಂಡು ಸಪ್ರೇಟ್ ಇಟ್ಕೊಂಡು ಬಂದಿದ್ದರು. ಸೊ ಇದನ್ನೆಲ್ಲ ಹಾಕ್ಕೊಂಡು ಫಸ್ಟು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಪಾಕ ತೊಗೊಂಡಿದ್ದಾರೆ. ಆರಚ್ಚು ಬೆಲ್ಲ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿದ್ದಾರೆ. ಕುದಿಸಿದ ತಕ್ಷಣ ಹಿಂಗೆ ಮುಟ್ಟು ನೋಡಿದ್ರೆ ಸ್ವಲ್ಪ ಅಂಟಂಟಂಗಾಗುತ್ತೆ. ಸೊ ಅಷ್ಟು ಬಂದರೆ ಸಾಕು, ಒಂದೆಳೆ ಪಾಕ ಎಲ್ಲ ಏನೂ ಬೇಕಾಗಲ್ಲ. ಬಂದ ತಕ್ಷಣ ಅದನ್ನ ಇದ್ರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ತಂಬಿಟ್ಟು ಉಂಡೆ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ನೀವು ಉಪ್ಪಿಟ್ಟು ಮತ್ತು ವೈಟ್ ರೈಸು ಮತ್ತು ಬಾತು ಎಲ್ಲ ರೆಡಿಯಾಗಿದೆ. ಉಪ್ಪಿಟ್ಟು ಬಂದು ಅತ್ತೆಗೆ ಮಾಡ್ಕೊಂಡಿರೋದು. ಅವರು ರೈಸ್ ಐಟಮನ್ನು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆಗೆ ವೈಟ್ ರೈಸ್ ಏನಕ್ಕೆ ಅಂದರೆ ದೇವರಿಗೆ ತಂಪು ತೋರ್ಸೋದಕ್ಕೆ ಮೊಸರನ್ನ ತೊಗೊಂಡೋಗ್ತೀವಲ್ವ, ಉಪ್ಪು ಏನೂ ಹಾಕೋದಿಲ್ಲ, ಹಾಗೆ ಮೊಸರನ್ನ ಕಲ್ಸ್ಕೊಂಡು ಹೋಗ್ತೀವಿ. ಅದಕ್ಕೆ ವೈಟ್ ರೈಸ್ ಮಾಡಿದ್ವಿ. ಅದ್ರ ಜೊತೆಗೆ ಪಲಾವ್ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಕೂಡ ರೆಡಿಯಾಗಿದೆ. ಸೊ ಈಗ ರೆಡಿ ಮಾಡಿ ಇಟ್ಬಿಟ್ಟು ಹೋದರೆ ಪೂಜೆ ಮಾ ಪೂಜೆ ಆಗಿದ್ದು ಬಂದ ತಕ್ಷಣ ತಿನ್ಬೋದು. ಅದಕ್ಕೋಸ್ಕರ ಈಗ ಅತ್ತೆ ಇಲ್ಲಿ ನೋಡ್ಬೋದು ಫುಲ್ಲು ದೇವಸ್ಥಾನಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವು ಎರಡು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಸಪ್ ಸಪ್ರೇಟು ಅದಕ್ಕೆ ಕಾಯಿ ಏನೇನೆಲ್ಲ ತೊಗೋತೀವೋ ಎಲ್ಲ ಒಂದೊಂದು ಕವರಲ್ಲಿ ಹಾಕಿರ್ತಾರೆ. ಈ ದೇವಸ್ಥಾನ ಆದ ತಕ್ಷಣ ಮತ್ತೆ ತಟ್ಟೆಲಿ ಇಟ್ಕೊಂಡು ಆ ದೇವಸ್ಥಾನಕ್ಕೆ ತೊಗೊಂಡು ಹೋಗೋಕ್ಕಾಗತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ನಲ್ವ, ಸೊ ಮಾವನೇ ದೀಪ ಹಚ್ಚಿದ್ರು. ಇಲ್ಲಿ ನೋಡ್ಬೋದು ತಂಬಿಟ್ಟು ಕಲಿಸ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ ಮಾವ ಉಂಡೆ ಮಾಡೋದಕ್ಕೆ ಅಂತ. ನಾನು ಹೇಳಿಲ್ವ, ಅವರಂತೂ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ, ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ನನಗೆ ಅಂತಲ್ಲ, ಅವ್ರು ಎಲ್ಲ ಕಡೆ ಹೋದ್ರೂ ಅಷ್ಟೇ ಎಷ್ಟು ಕೆಲಸ ಆಗುತ್ತೋ ಅವ್ರ ಕೈಲಿ ಅಷ್ಟು ಕೆಲಸ ಮಾಡ್ತಾರೆ. ಇವಾಗೆಲ್ಲ ಕೆಲಸ ಮುಗೀತು. ಸೊ ನಾನು ರೆಡಿಯಾಗೋಣ ಅಂತ ಬಂದೆ. ಸೊ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರ್ಜೆಂಟ್ ಇದೆ. ಇವಾಗ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಬೇಕು. ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಬೇಗ ಬನ್ನಿ ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆ ಮಾವ ಹೇಗಂದರೆ ಪರ್ಫೆಕ್ಟ್ ಟೈಮು ರೆಡಿ ಅಂದರೆ ಆ ಟೈಮಿಗೆ ರೆಡಿ ಆಗಿಬಿಡ್ತಾರೆ. ಸೊ ನಮಗೂ ಕೂಡ ಇವಾಗ ಎಲ್ಲರೂ ರೆಡಿಯಾಗಿದ್ದಾರೆ. ಸೊ ನಾನು ಎಲ್ಲ ಮುಗೀತಲ್ಲ ಕೆಲಸ, ಸೊ ಇವಾಗ ನಾನು ರೆಡಿಯಾಗಿ ಹೋಗಬೇಕು. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಅತ್ತೆ ಮಾವ ತುಂಬ ಬಯಸೋದ್ರಿಂದ ನಾನು ಅವ್ರದ್ದು ಯಾವುದೇ ಕಾರಣಕ್ಕೂ ವಿಡಿಯೋ ಹಾಕೋದಕ್ಕಾಗಲ್ಲ.
ಪ್ರೈವೇಸಿ ಬೈ ಅವರು ಅವ್ರದ್ದೇ ಆದಂಥ ಲೈಫಲ್ಲಿ ಆರಾಮಾಗಿದ್ದಾರೆ. ಸೊ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಡಿಸ್ಟರ್ಬ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲ್ಲ.
ನೋಡ್ಬೋದು ಪೂಜೆ ಎಲ್ಲ ಆಗಿದೆ.
ನಡಿ ನಡಿ ಪಾಪು, ಬೇಗ ಟೈಮ್ ಆಯಿತು. ಹ್ಞೂ ನಡಿ ಪಾಪು, ನೀನು ಮುಂದಕ್ಕೆ ನಡಿ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತಂಬಿಟ್ಟು ಆರತಿ ಎಲ್ಲ ನಾನೇ ಇಟ್ಕೊಳ್ಳೋದ್ರಿಂದ ಪುನಃ ನಮ್ಮ ಹಸ್ಬೆಂಡ್ ಎತ್ಕೊಂಡಿದ್ರು, ವೀಡಿಯೋ ಏನೂ ಮಾಡೋದಕ್ಕಾಗಿಲ್ಲ. ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಬಂದ್ವಿ. ಸೊ ಬಂದ ತಕ್ಷಣ ಪಾಪುಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟೇ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಹಸ್ಕೊಂಡಿರ್ತಾರೆ ಅಂತ ಬೇಗ ಬೇಗ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಅದ್ರ ಜೊತೆಗೆ ಇವಾಗ ನಾನು ಕೂಡ ಹಾಕೊಂಡು ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ಒಂದು ಸ್ವಲ್ಪ ಬೇಗ ಹೊಟ್ಟೆ ಹಸ್ದಂಗೆ ಆಗುತ್ತೆ ಊಟ ನೋಡಿದ ತಕ್ಷಣ. ದೇವರಿಗೆ ಪ್ರಸಾದ ತೊಗೊಂಡೋಗಿದ್ವಿ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಮನೆಗೆ ಬಂದಮೇಲೆ ಸಾಲ್ಟ್ ಹಾಕಿ ಇನ್ನೊಂದು ಸ್ವಲ್ಪ ನೀರು ಮತ್ತು ಮೊಸರೆಲ್ಲ ಹಾಕಿ ತೆಳುಗೆ ಮಾಡಿಕೊಂಡು ಪ್ರಸಾದ ಥರ ತೊಗೊತಾ ಇದ್ದೀವಿ. ಅದ್ರ ಜೊತೆಗೆ ತಂಬಿಟ್ಟು, ಅದು ಸ್ವಲ್ಪ ಪ್ರಸಾದ ಕೊಟ್ಟಿದ್ವಲ್ಲ ದೇವರಿಗೆ, ಅದೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದೆ. ಇದಿಷ್ಟು ನಮ್ಮ ಮನೇಲಿ ಇವತ್ತಿನ ತಿಂಡಿ. ತುಂಬ ಚೆನ್ನಾಗಿರುತ್ತೆ ಪಲಾವು. ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ಕ್ಲಿಯರಾಗಿ ತೋರಿಸ್ತೀನಿ ಪಲಾವ್ ಹೇಗೆ ಮಾಡೋದು ಅಂತ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು, ನಮಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ತಂಬಿಟ್ಟು ನೋಡ್ಬೋದು. ನನಗೆ ನಮ್ಮ ಅತ್ತೆ ಮಾಡೋ ತಂಬಿಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗೆ ಯಾಕೆ ತುಂಬ ಇಷ್ಟ ಆಗುತ್ತೆ ಅಂದರೆ ತಂಬಿಟ್ಟು ತುಂಬ ಸಾಫ್ಟಾಗಿ ತಿನ್ನೋದಕ್ಕೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನಗೆ ಈ ಥರ ಮೆತ್ತ ಮೆತ್ತಗಿರಬೇಕು. ನಮ್ಮನೇಲೆಲ್ಲ ಅವಾಗ ತಂಬಿಟ್ಟು ತುಂಬ ಗಟ್ಟಿಗೆ ಮಾಡಿಬಿಡ್ತಾರೆ. ಫಸ್ಟ್ ಡೇ ಮಾತ್ರ ತಿನ್ನೋದಕ್ಕೆ ಸ್ವಲ್ಪ ತೆಳುಗಿರ್ತಿತ್ತು, ಬಟ್ ಆಮೇಲೆ ತುಂಬ ಗಟ್ಟಿಗಾಗ್ಬಿಡ್ತಿತ್ತು ಮತ್ತು ಟೇಸ್ಟು ಕಮ್ಮಿ ಆಗಿಬಿಡ್ತಾಯಿತ್ತು.
ನಾನು ಫಸ್ಟ್ ಟೈಮು ಈ ರೀತಿ ಸಾಫ್ಟಾಗಿರೋದನ್ನ ತಿಂದಿದ್ದು ಅಂದರೆ ನಮ್ಮ ಅತ್ತೆ ಮಾಡಿದಾಗಲೇ ನಂಗೆ ಸಖತ್ ಇಷ್ಟ ಆಗ್ತಾಯಿತ್ತು. ಅವಾಗಿಂದನೂ ಅವ್ರು ಮಾಡಿದಾಗೆಲ್ಲ ನಾನೇ ಜಾಸ್ತಿ ತಿಂತಾಯಿದ್ದೆ, ತುಂಬ ಇಷ್ಟಪಟ್ಟು. ನಮ್ಮ ಅತ್ತೆಗೆ ಅದೊಂದು ಇಷ್ಟ ಆಗುತ್ತೆ, ಏನಾದರೂ ಇಷ್ಟ ಅಂತಂದರೆ ಇಷ್ಟಪಟ್ಟು ಮಾಡಿಕೊಡ್ತಾರೆ, ತಿನ್ನಿ ತಿನ್ನಿ ಅಂತ ಹೇಳ್ಬಿಟ್ಟು. ಒಂದೊಂದ್ಸಲಿ ನಮಗೆ ಬೇಜಾರಾಗ್ಬಿಡ್ಬೇಕು, ಅಷ್ಟೊಂದು ಮಾಡಿಕೊಡ್ತಾರೆ. ತಿಂಡಿ ತಿಂದಿದ್ದೇ ಲೇಟ್ ಆಯ್ತಲ್ವ, ಸೊ ಮಧ್ಯಾಹ್ನ ಯಾರೂ ಅಷ್ಟು ಊಟ ಕಡೆ ಗಮನ ಕೊಡಲಿಲ್ಲ. ಮಕ್ಕಳು ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ವಿ. ಸಂಜೆ ಸ್ವಲ್ಪ ಬೇಗ ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಹುಡುಗರೆಲ್ಲ ಆಟಾಡ್ತಾ ಇದ್ದಾರೆ. ನಾನಿಲ್ಲಿ ಸ್ವಲ್ಪ ರೆಸ್ಟ್ ಎಲ್ಲ ಆಯಿತು. ಸಂಜೆ ಬೇಗ ಮಾಡೋಣ, ಯಾಕಂದರೆ ಊಟ ಬೇಗ ಮಾಡಬೇಕು. ಮಧ್ಯಾಹ್ನ ಮಾಡದೇ ಇರೋದ್ರಿಂದ ಅಡುಗೆ ಬೇಗ ಮಾಡಿದ್ರೆ ಬೇಗ ಊಟ ಮಾಡ್ಬೋದು. ಯಾಕಂದರೆ ನಮ್ಮ ಅತ್ತೆ ಮಾವ
ಎಲ್ಲ ವಿಷಯದಲ್ಲೂ ಸ್ವಲ್ಪ ಟೈಮಿಂಗ್ಸು ನೀಟಾಗಿ ಮೇಂಟೈನ್ ಮಾಡ್ತಾರೆ. ಡೈಲಿ ವಾಕ್ ಮಾಡೋದಿರ್ಬೋದು, ಊಟ ಮಾಡೋದಿರ್ಬೋದು, ಎಲ್ಲ ಟೈಮಿಂಗ್ಸು ಬೇಗ ಊಟ ಮಾಡಿ ಬೇಗ ಮಲ್ಕೊಬೇಕು, ಬೇಗ ಬೆಳಗ್ಗೆ ಎದ್ದು ವಾಕ್ ಹೋಗ್ತಾರೆ. ಸೊ ಟೈಮಿಂಗ್ಸ್ ಅನ್ನೋದನ್ನ ಅವ್ರನ್ನ ನೋಡಿ ಕಲಿಬೇಕು. ತುಂಬ ಪರ್ಫೆಕ್ಟ್ ಟೈಮಿಂಗ್ಸು. ಇಷ್ಟು ಏಜ್ ಆಗಿದ್ರೂ ಅವಾಗಿಂದನೂ ಅದೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಾಕ್ ಹೋಗೋದಿರಲಿ, ಊಟದ ಟೈಮಿಂಗ್ಸ್ ಇರಲಿ, ಮಿಸ್ ಮಾಡೋದಿಲ್ಲ. ಮೂರು ಟೈಮು ಕರೆಕ್ಟಾಗಿ ನೀಟಾಗಿ ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಾರೆ. ಬೇಗ ಊಟ ಮಾಡಿ ಬೇಗ ಮಲಗಿ ಬೇಗ ಎದ್ದೊಳ್ತಾರೆ. ಅದು ಒಂದು ಪರ್ಫೆಕ್ಟ್ನೆಸ್ನ ಅವರಿಂದ ಕಲ್ತ್ಕೊಬೇಕು. ಕೆಲಸಗಳು ಅಷ್ಟೇ, ಬೇಗ ಬೇಗ ಮಾಡ್ಬಿಟ್ಟು ಆಮೇಲೆ ಆರಾಮಾಗಿ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಅವರಿಂದ ತುಂಬ ಕಲಿಯೋದಿದೆ ನಾವಂತೂ. ಸಖತ್ ಖುಷಿಯಾಗುತ್ತೆ ನನಗೆ. ಅವ್ರು ಬಂದ್ರೇ ನನಗೇ ಕೆಲಸ ಕಮ್ಮಿ. ಪಾಪ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ, ಎಲ್ಲ ಒಬ್ಬಳೇ ಮಾಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ಎಲ್ಲರೂ ಹಾಲು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಮಕ್ಳಿಗೂ ಮಾಡಿಕೊಡ್ತಾ ಇದ್ದೀನಿ ಒಟ್ಟಿಗೆ. ಮತ್ತು ನಮ್ಮನೇಲೆಲ್ಲ ಏನಂದರೆ ದೇವಸ್ಥಾನಕ್ಕೆ ಹೋದರೆ ಪುರಿ ಖಾರ ಆಗ ಮಾಡ್ತಾ ಇದ್ರಲ್ಲ ಅದೇ ಫಾಲೋ ಮಾಡ್ಕೊಂಬರ್ತೀವಿ. ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದರೆ ಪುರಿ ಖಾರ ಕಟ್ಟಿಸ್ಕೊಂಡು ಬರ್ತೀವಿ, ಸಂಜೆ ತಿನ್ನೋದಕ್ಕೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇವಾಗ ಬಿಸಿ ಬಿಸಿ ಹಾಲು ಜೊತೆ ಪುರಿ ಖಾರ ಅತ್ತೆ ಮಾವಗೂ ಕೊಟ್ಟು ನಾವು ಕುಡಿತಾ ಇದ್ವಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಮ್ಗೊಂಥರ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಫೀಲ್ ಇರುತ್ತೆ ಸಂಜೆ ತನಕ ಪುರಿ ಖಾರ ತಿನ್ನುವಾಗ. ನಮ್ಮನೇಲಿ ಎಲ್ರಿಗೂ ಪುರಿ ಇಷ್ಟ ಆಗುತ್ತೆ, ಅತ್ತೆನೂ ತುಂಬ ಇಷ್ಟಪಡ್ತಾರೆ, ನನಗೂ ಇಷ್ಟ, ನನ್ನ ಚಿಕ್ಕ ಮಗಳಿಗೂ ತುಂಬ ಇಷ್ಟ. ಸೊ ಆರಾಮಾಗಿ ಎಂಜಾಯ್ ಮಾಡ್ತೀವಿ ಪುರಿ ಮತ್ತು ಖಾರ, ಅದ್ರ ಜೊತೆಗೆ ಬಿಸಿ ಬಿಸಿ ಕಾಫಿ. ಇಲ್ಲಿ ಮಕ್ಕಳು ನೋಡ್ಬೋದು, ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಪುರಿ ಅಂದರೆ ಸಖತ್ ಇಷ್ಟ.
ಅಪ್ಪಿ, ಏನು ತಿಂತಾ ಇದ್ದೀರಾ? ಹಾಂ, ಏನು ಏನು ತಿಂತಾ ಇದ್ದೀರಾ?
ಸೊ ಪುರಿ ಕೊಟ್ಬಿಟ್ರೆ ಏನೇ ಅಳ್ತಾ ಇದ್ರು ಕುತ್ಕೊಂಡು ಆರಾಮಾಗಿ ತಿಂತಾ ಇರ್ತಾಳೆ. ಕಾಫಿ ಎಲ್ಲ ಕುಡಿದು ಸ್ವಲ್ಪ ರೆಸ್ಟ್ ಮಾಡಾಯಿತು. ಇವಾಗ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ತಿಂಡಿ ಅಷ್ಟೇ ಮಾಡಿದ್ವಲ್ವ, ಸೊ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನುಗ್ಗೆಕಾಯಿ ಎಲ್ಲ ಈಗ ಆಲ್ರೆಡಿ ಬಿಡಿಸಿಟ್ಟಿದ್ದಾರೆ. ನಮ್ಮ ಅತ್ತೆ ಹಾಗೇ ನೀಟಾಗಿ ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೆ ನುಗ್ಗೆ ಸ ನುಗ್ಗೆಕಾಯಿ ಸಾರೇ ಮಾಡ್ಬಿಡಮ್ಮ ಅಂತ ಹೇಳಿದ್ರು. ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಯಾವಾಗ್ಲೂ ಮುದ್ದೆ ಮಾಡಲೇಬೇಕು. ನಾವು ಮುದ್ದೆ ಜಾಸ್ತಿ ತಿಂತೀವಿ. ಎರಡು ಟೈಮು ಅಂದರೆ ಮಧ್ಯಾಹ್ನನೂ ಮುದ್ದೆ ಮಾಡ್ತೀವಿ, ಸಂಜೆನೂ. ಮಧ್ಯಾಹ್ನನೂ ಬಿಸಿ ಬಿಸಿ ಮುದ್ದೆ ಮಾಡಬೇಕು, ಸಂಜೆನೂ ಬಿಸಿ ಬಿಸಿ ಮುದ್ದೆ ಮಾಡಬೇಕು. ಸಾಂಬಾರು ಮಧ್ಯಾಹ್ನ ಮಾಡಿದೇ ಇದ್ರೂ ಅಡ್ಜಸ್ಟ್ ಮಾಡ್ಕೊತೀವಿ, ಬಟ್ ಮುದ್ದೆ ಮಾತ್ರ ಎರಡು ಟೈಮ್ ಮಾಡ್ತೀವಿ. ಒಂದೊಂದ್ಸಲ ಯಾವಾಗಾದ್ರೂ ರೇರಾಗಿ ರೊಟ್ಟಿ ಅಥವಾ ಚಪಾತಿ ಈ ರೀತಿ ಮಾಡ್ಕೊಂಡು ತಿಂತೀವಿ. ಬಟ್ ಕಾಮನ್ ಆಗಿ ಮುದ್ದೆ ಜಾಸ್ತಿ ತಿಂತೀವಿ. ಅದಕ್ಕೆ ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ನಲ್ಲ, ಸೊ ಅಲ್ಲೇ ಮುದ್ದೆ ಮಾಡಿಬಿಡೋಣ. ಏನಕ್ಕೆ ಅಂದರೆ ಇವಾಗ ಬೆಳಗ್ಗೆ ತಿಂದಿದ್ದು ಎಲ್ರಿಗೂ ತುಂಬ ಹೊಟ್ಟೆ ಹಸಿತಾ ಇರತ್ತೆ. ಸೊ ಮುದ್ದೆ ಊಟ ಮಾಡಿದ್ರೆ ಸ್ವಲ್ಪ ಊಟ ತುಂಬ್ದಂಗೆ ಆಗುತ್ತೆ ಅಂದ್ಬಿಟ್ಟು ನುಗ್ಗೆಕಾಯಿ ಸಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಈರುಳ್ಳಿ ದಪ್ಪದು, ಅದ್ರ ಜೊತೆಗೆ ಒಂದು ಟೊಮೊಟೊ, ಸ್ವಲ್ಪ ಹುಳಿ ಬಿಡೋಣ ಅಂತೇಳ್ಬಿಟ್ಟು ಒಂದೇ ಒಂದು ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಟೊಮೊಟೊ ಜಾಸ್ತಿ ಬೇಕು ಅಂತಂದರೆ ಟೊಮೊಟೊನೇ ಒಟ್ಟಿಗೆ ಹಾಕೊಬೋದು ಎರಡು ಮೂರು. ಇಲ್ಲ ಒಂದು ಸ್ವಲ್ಪ ಹುಳಿ ಬಿಡ್ತೀವಿ ಅನ್ನೋರು ಹುಳಿ ನೆನೆಸ್ಕೊ ಇಟ್ಕೊಂಡು ಹುಳಿ ಬಿಡ್ಬೋದು. ನಾನು ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ.
ನಾನು ಟೊಮೊಟೊ ಕಟ್ ಮಾಡ್ತಾ ಇರಲಿಲ್ಲ, ಆವಾಗ ಉಂಡೆನೇ ಹಾಕ್ತಾಯಿದ್ದೆ. ಬಟ್ ಇವಾಗ ಟೊಮೊಟೊದಲ್ಲೂ ಹುಳಿ ಹುಳ ಹುಳ ಬರ್ತಾ ಇದೆಯಂತೆ. ಅದು ಮೇಲೆ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಹುಳ ಕಟ್ ಮಾಡಿದ್ರೆ ಒಳಗಡೆ ಹುಳ ಕಾಣಿಸ್ತಾ ಇದೆ ಅಂತ ನಮ್ಮ ಸುಷ್ಮಾ ಹೇಳಿದ್ರು. ಅದಕ್ಕೆ ಟೊಮೊಟೊ ನೋಡ್ಬಿಟ್ಟು ಹಾಕಿ ಅಕ್ಕ, ಇವಾಗ ಟೊಮೊಟೊದಲ್ಲೂ ಹುಳ ಬರ್ತಾಯಿದೆ, ಮೇಲೆ ನೋಡೋಕೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಇರುತ್ತೆ ಅಂತ. ಸೊ ಅದಕ್ಕೆ ಭಯ ಆಗಿಬಿಟ್ಟು ಇವಾಗ ಟೊಮೊಟೊ ಕಟ್ ಮಾಡಿಬಿಟ್ಟೆ ಹಾಕ್ಬಿಡ್ತೀನಿ, ಏನು ಟೇಸ್ಟ್ ಏನಷ್ಟು ವೇರಿಯೇಷನ್ ಆಗಲ್ಲ ಇರಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಟೊಮೊಟೊ ಈರುಳ್ಳಿ ಎರಡೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಏನಾದರೂ ಉಂಡೆ ಟೊಮೊಟೊ ಹಾಕಿ ಹಾಗೆ ಬೇಯಿಸ್ಕೊಳ್ಳೋ ಅಭ್ಯಾಸ ಇರೋರು ಕಟ್ ಮಾಡಿ ನೋಡಿ ಹಾಕಿ, ಯಾಕೆಂದರೆ ಹುಳ ಒಳಗಡೆ ಇರೋದು ಗೊತ್ತಾಗೋದಿಲ್ಲ ಅಲ್ವಾ. ಸೊ ಅದಕ್ಕೆ ಬೆಟರ್ ಕಟ್ ಮಾಡಿಬಿಟ್ಟು ನೋಡಿ ಹಾಕಿ, ಮಕ್ಕಳೆಲ್ಲ ಊಟ ಮಾಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ನೋಡೇ ಹಾಕ್ಕೊಬೇಕು. ಇವಾಗ ಕುಕ್ಕರ್ ತೊಗೊಂಡಿದ್ದೀನಿ, ಕುಕ್ಕರ್ಗೆ ಸ್ವಲ್ಪ ಬೇಳೆ ಹಾಕ್ಕೊತೀನಿ. ನಮ್ಮನೇಲಿ ಸ್ವಲ್ಪ ಗಟ್ಟಿ ಇರಬೇಕು, ಸೊ ಅದಕ್ಕೋಸ್ಕರ ಬೇಳೆ ಬರೀ ಬೇಳೆ ಹಾಕ್ಕೊತೀನಿ, ತೊಗರಿ ಬೇಳೆ. ನಾನೇನಾದರೂ ಮಾಡಿದ್ರೆ ಸ್ವಲ್ಪ ಕೆಂಪು ಬೇಳೆ ಅಥವಾ ಹೆಸರು ಬೇಳೆ ಏನಾದರೂ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬರುತ್ತೆ ಹೆಸರು ಬೇಳೆ ಹಾಕ್ಕೊಂಡ್ರೆ. ಇಲ್ಲ ಇಷ್ಟ ಇಲ್ಲದೆ ಇರೋರು ಬರೀ ತೊಗರಿ ಬೇಳೆ ಹಾಕ್ಕೊಬೋದು. ನಾನು ಒಂದು ನಾಲ್ಕೈದು ಸ್ಪೂನಷ್ಟು ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ. ಅದು ಮತ್ತು ಅದನ್ನು ತೊಳೆದ್ಬಿಡ್ತೀನಿ. ಮೊದಲಾಗಿದ್ದರೆ ಟೊಮೊಟೊ ಉಂಡೆ ಹಾಕ್ಕೊತಾ ಇದ್ದೆ, ಆವಾಗಲೇ ತೊಳ್ಕೊತಾ ಇದ್ದೆ. ಅದ್ರ ಜೊತೆಗೆ ಅವರೆಕಾಯಿ ತೊಗೊಬಂದಿದ್ವಿ, ಸೊ ಅದನ್ನು ಸ್ವಲ್ಪ ಹಾಕ್ಕೊತೀನಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಅವರೆಕಾಯಿ ಇದ್ದರೆ ಚಂದ ಅನಿಸುತ್ತೆ ಸಾರು. ಸೊ ಬೇಳೆ ಜೊತೆ ಬೇಳೆ ಗಟ್ಟಿ ಆಗುತ್ತೆ, ಅದ್ರ ಜೊತೆಗೆ ಅವರೆಕಾಯಿ ಹಾಕಿದ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರೆಕಾಯಿ ಹಾಕ್ಕೊಂಡು ಎರಡು ತೊಳ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ತೊಳೆದಾದ್ಮೇಲೆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಒಟ್ಟಿಗೆ ಹುಡಿ ಎಲ್ಲ ಹಾಕಿ ಇಟ್ಬಿಡ್ತೀನಿ ಬೇಯೋದಕ್ಕೆ. ಬೇಳೆ ಹಾಕಿದಾಗ ಸ್ವಲ್ಪ ಸಾಲ್ಟ್ ಏನೂ ಹಾಕಬಾರ್ದು, ಅದಕ್ಕೋಸ್ಕರ ಬರೀ ಟೊಮೆಟೊ, ಈರುಳ್ಳಿ, ಬೇಳೆ ಮತ್ತು ಅವರೆಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ನುಗ್ಗೆಕಾಯಿ, ಇಲ್ಲಿ ನೋಡಿ ನುಗ್ಗೆಕಾಯಿ ಆಲ್ರೆಡಿ ಬಿಡಿಸಿಟ್ಟಿದ್ವಿ. ಸೊ ಜಸ್ಟ್ ಸ್ವಲ್ಪ ತೊಳೆದ್ಬಿಟ್ಟು ಹಾಕಿಬಿಟ್ರೆ ಆಯಿತು. ನುಗ್ಗೆಕಾಯಿ ಸಾರು ನನಗಂತೂ ಫೇವ್ರೇಟ್ ಅಂತ ಹೇಳ್ಬೋದು, ತುಂಬ ಇಷ್ಟ ನನಗೆ. ಒಂದು ಒಂದುವರೆ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ತೀನಿ. ಸೊ ಇದಿಷ್ಟು ಹಾಕಿ ಫಸ್ಟು ಕೂಗಿಸ್ಕೊಂಡ್ಬಿಡ್ಬೇಕು. ಇದ್ರ ಜೊತೆನೇ ನುಗ್ಗೆಕಾಯಿ ಹಾಕಿಬಿಟ್ರೆ ನುಗ್ಗೆಕಾಯಿ ಎಲ್ಲ ಫುಲ್ಲು ಕಲಸೋಗ್ಬಿಡುತ್ತೆ, ಏನೂ ಸಿಗೋದಿಲ್ಲ ತಿನ್ನೋದಕ್ಕೆ. ಯಾಕೆಂದರೆ ಬೇಳೆ ಜಾಸ್ತಿ ಕೂಗಿಸ್ತೀವಲ್ವ ಎರಡು ಕೂಗು, ಅದಕ್ಕೋಸ್ಕರ ನುಗ್ಗೆಕಾಯಿನ ಯಾವ ಕಾರಣಕ್ಕೂ ಯಾವುದೇ ಟೈಮಲ್ಲೂ ಕೂಗಿಸ್ಕೊಂಬೇಡಿ, ಜಸ್ಟು ಅದನ್ನು ಕುದಿಸ್ಕೊಂಡ್ರೆ ಸಾಕು. ಇವಾಗ ಎಲ್ಲ ಹಾಕಿ ರೆಡಿಯಾಗಿದೆ. ಹುಳಿ, ಟೊಮೆಟೊ, ಈರುಳ್ಳಿ, ಅವರೆಕಾಯಿ, ಬೇಳೆ ಇದಿಷ್ಟನ್ನು ಹಾಕಿ ಇವಾಗ ನೀಟಾಗಿ ಸ್ವಲ್ಪ ಒಂದ್ಸಲ ತಿರುಗ್ಬಿಡ್ತೀನಿ. ಯಾಕೆಂದರೆ ಪೌಡರೆಲ್ಲ ಹಾಕಿದ್ದೀವಲ್ವ, ಸ್ವಲ್ಪ ಹಾಗೆ ತಳ ಹಿಡ್ಕೊಬಾರ್ದು ಅಂದ್ಬಿಟ್ಟು ನೀಟಾಗಿ ಒಂದ್ಸಲ ತಿರುಗಿಬಿಟ್ಟು ಇವಾಗ ಒಂದು ಎರಡು ಕೂಗು ಕೂಗಿಸ್ಕೊತೀನಿ. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ ಸಾರುಗಳಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಟ್ಕೊತಾ ಇದ್ದೀನಿ. ಜಸ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕಿ, ಒಂದು ನಾಲ್ಕೈದು ಕರ್ಬೇವಿನ ಸೊಪ್ಪು ಮತ್ತು ಅದ್ರ ಜೊತೆಗೆ ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಫ್ರೈ ಮಾಡಿ ಅದಕ್ಕೆ ಸಾಂಬಾರು ಹಾಕಿದ್ರೆ ಸೊ ಬೇಳೆ ಸಾರು ಮುಗೀತು. ಎರಡು ವಿಷಿಲ್ ಬಂದು ವಿಷಿಲೆಲ್ಲ ಹಾರಿದೆ. ಇವಾಗ ನೋಡಿದೆ ಬೇಳೆ ಎಲ್ಲ ಚೆನ್ನಾಗಿ ಬಂದಿತ್ತು. ಜಸ್ಟ್ ಇವಾಗ ನುಗ್ಗೆಕಾಯಿನ ತೊಳೆದು ಹಾಕಿಬಿಟ್ಟು ಅದು ಒಂದು ಸ್ವಲ್ಪ ಒಂದೆರಡು ಸಲ ಕುದ್ರೆ ಸಾಕು, ಇಲ್ಲಾಂದರೆ ಬೆಂದೋಗ್ಬಿಡುತ್ತೆ, ತಿನ್ನೋದಕ್ಕೆ ಸಿಗೋದೇ ಇಲ್ಲ. ಯಾವಾಗಲೂ ಅಷ್ಟೇ ನುಗ್ಗೆಕಾಯಿನ ಒಂದೆರಡು ಕುದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ತೊಳೆದು ನುಗ್ಗೆಕಾಯಿ ಹಾಕ್ಕೊತಾ ಇದ್ದೀನಿ.
ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕು. ಅದ್ರ ಜೊತೆಗೆ ನಾನು ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ. ಟೊಮೊಟೊ ಹಾಕಿದ್ರು ಫುಲ್ ಟೊಮೊಟೊ ಹಾಕ್ಬೋದು. ನಾನು ಸ್ವಲ್ಪ ಹುಣ್ಸೆಹಣ್ಣು ಬಿಡೋದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಹುಣ್ಸೆಹಣ್ಣು ಬಿಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಸ್ವಲ್ಪ ಚೀವ್ಚ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಯಾವಾಗಲೂ ಅಷ್ಟೇ ಸ್ವಲ್ಪ ಮುಂಚಿತವಾಗಲೇ ನೆನೆಸಿದ್ರೆ ಅದು ಹುಳಿ ಎಲ್ಲ ಚೆನ್ನಾಗಿ ಬಿಡುತ್ತೆ. ತಕ್ಷಣ ಹಾಕಿದ್ರೆ ಹುಳಿ ಜಾಸ್ತಿ ಬಿಡೋದಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ನೆನೆಸಿಟ್ಟು ಆಮೇಲೆ ಚಿವುಚಿ ಹಾಕಿದ್ರೆ ಹುಳಿ ಎಲ್ಲ ಬಿಡುತ್ತೆ. ಇವಾಗ ಸ್ವಲ್ಪ ಹುಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಮಳ್ಳು ಮಳ್ಳಿದ್ರೆ ನಮ್ಮದು ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ನುಗ್ಗೆಕಾಯಿ ಸಾಂಬಾರು. ಇವಾಗ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬಂದಿದೆ. ಒಗ್ಗರಣೆ ಹಾಕ್ಕೊಂಬಿಡೋಣ. ಅದಕ್ಕೆ ಸಪ್ರೇಟ್ ಪಾತ್ರೆ ಇಟ್ಕೊಂಡು ಅದ್ರಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಎಣ್ಣೆ, ಸಾಸಿವೆ, ಬೇಕಂದರೆ ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಬೇಳೆ ಸಾರಿಗೆ ಹಿಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನ ಇದ್ರಲ್ಲಿ ನೀಟಾಗಿ ಫ್ರೈ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಸಾರಲ್ಲಿ ತಿನ್ನೋದಕ್ಕೆ. ನನಗಂತೂ ಅದು ಇಷ್ಟ ಆಗುತ್ತೆ ಹೇಳಬೇಕು ಅಂದರೆ. ಬೆಳ್ಳುಳ್ಳಿ ಫ್ರೈ ಆಗಿರೋದು ಮತ್ತು ಮಿಕ್ಸ್ಚರ್ ಜೊತೆ ಬೆಳ್ಳುಳ್ಳಿ ಹಾಕಿರ್ತಾರಲ್ಲ, ಅಂದರೆ ಖಾರಗಳ ಜೊತೆ ಹಾಕಿರ್ತಾರಲ್ಲ, ಅದು ಬೆಳ್ಳುಳ್ಳಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಅದಾದಮೇಲೆ ಫ್ರೈ ಆದಮೇಲೆ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಸಾರು ಹಾಕಬೇಕು. ಅದು ಚಟಪಟ ಚಟಪಟ ಅನ್ಬೇಕು ಸಾರು ಹಾಕಿದ ತಕ್ಷಣ, ಆವಾಗ ಸಾರು ಟೇಸ್ಟಿಯಾಗಿ ಬರುತ್ತೆ. ಸೊ ನಮ್ಮದು ಬೇಳೆ ಸಾಂಬಾರು ರೆಡಿ ಆಯಿತು. ಅಲ್ಲೇ ಮಾಡ್ತಾ ಮಾಡ್ತಾ ಪಾಪುಗೆ ರಾಗಿ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಇವಾಗ ನಾಲ್ಕು ಮುದ್ದೆ ಮಾಡಬೇಕು. ಸೊ ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟು ಮುದ್ದೆ ಮಾಡ್ಕೊತಾ ಇದ್ದೀನಿ. ನಾನು ಕೆಲವರು ಹಿಟ್ಟಿನ ದೊಣ್ಣಲ್ಲಿ ಒಣಸೋದು, ಕಂಗೋಲೆಲ್ಲ ಇಟ್ಕೊಂಡು ಒಣಗಿಸ್ತಾರೆ. ನಮ್ಮ ಕಡೆ ಅದು ಕಂಗೋಲು ಅಂತಾರೆ, ಅದು ಬಿಗಿ ಸಿಗೋದಕ್ಕೆ. ಬಟ್ ಈಗ ಮೇಲೆ ಕಟ್ಟೆ ಮೇಲೆ ಮಾಡೋದ್ರಿಂದ ಆ ಥರ ಎಲ್ಲ ಒಣಸೋದಕ್ಕಾಗಲ್ಲ. ಒಲೆ ಮೇಲಿದ್ದರೆ ಆ ಥರ ಒಣಸ್ಬೋದು. ನಾನು ಈ ಥರ ಅಲ್ಲಲ್ಲೇ ಅಂದರೆ ಮರದ್ದು ಇಟ್ಕೊಂಡಿದ್ದೀನಿ ನಾನು. ಸ್ಟೀಲಲ್ಲೆಲ್ಲ ಓಡಿಸ್ತಾರೆ, ಬಟ್ ನಂಗೆ ಅದ್ರಲ್ಲಿ ಮಾಡಿದಾಗ ಕೈ ಒಪ್ಳೆ ಬಂದುಬಿಡುತ್ತೆ. ಮರದ್ದು ಇಟ್ಕೊಂಡ್ರೆ ಕೈ ನೋವು ಬರಲ್ಲ. ಸೊ ಇಕ್ಲ ಇಟ್ಕೊಂಡು ಇದೇ ರೀತಿ ಮಾಡೋದು. ನಾಲ್ಕು ಮುದ್ದೆ ಆದರೂ ಅಷ್ಟೇ, ಆರು ಮುದ್ದೆ ಆದರೂ ಅಷ್ಟೇ, ನಾನು ಈ ರೀತಿ ಇಕ್ಲ ಮತ್ತು ಮರದ್ದು ಕೋಲಲ್ಲೇ ಒಣಸೋದು. ಇವಾಗ ಮುದ್ದೆ ರೆಡಿಯಾಗಿದೆ. ನಮ್ಮನೇಲಿ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ಸಾಫ್ಟಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ಮುದ್ದೆ ರೆಡಿ ಆಗ್ತಾಯಿದೆ. ನೀವೆಲ್ಲ ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ನುಗ್ಗೆಕಾಯಿ ಸಾಂಬಾರು? ನುಗ್ಗೆಕಾಯಿ ಸಾಂಬಾರು ಮುದ್ದೆ ರೆಡಿ ಆಯಿತು. ಸೊ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಈಗ ಊಟ ಮಾಡ್ತೀವಿ. ಬೇಗ ಎದ್ದಿರೋದ್ರಿಂದ ಎಲ್ಲರೂ ಬೇಗ ಊಟ ಮಾಡಿ ಬೇಗ ಮಲ್ಕೊತೀವಿ. ಮಕ್ಳಿಗೆ ಈಗ ಆಲ್ರೆಡಿ ಊಟ ಮಾಡಿಸಿದ್ದೀನಿ. ಈ ಮಾ ಅನ್ನ ಮಾತ್ರ ತಿನ್ನೋದು. ಸೊ ಅದಕ್ಕೆ ಅವಳಿಗೆ ಅನ್ನ ತಿನ್ನಿಸಿ, ಪಾಪುಗೆ ರಾಗಿ ರಾಗಿ ಸರಿ ತಿನ್ನಿಸಿ ಎಲ್ಲ ಆಯಿತು. ಅದಾದಮೇಲೆ ಈಗ ಮುದ್ದೆ ಮಾಡಿರೋಕೆ ಬಂದಿರೋದು. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೋತೀವಿ. ಯಾಕೆಂದರೆ ಬೆಳಗ್ಗೆಯಿಂದ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಓಡಾಡಿ ಬಂದು ಸುಸ್ತಾಗಿದೆ. ಸೊ ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.